ಓಕೆ ನಾವೆಲ್ಲ ರಂಗದವ್ರೆ ಇದಕ್ಕೆ ಈ ಸಮುದ್ರ ಸೇರಿಸ್ಬೇಕು ಅಂತ ಯೋಚನೆ ಬಂತಲ್ಲ ಇವನಿಗೆ ಪುನೀತ್ ಸಾರ್ದು ಅದನ್ನ ಈ ಸಮುದ್ರ ಹೆಂಗೆ ಸೇರಿಸೋದು ನಾವೀಗ ಆ ವಿಚಾರಕ್ಕೆ ನೋಡಿ ನಾವು ಬೇಕಾರೆ ಒಂದು ಸಣ್ಣದಾಗ ಹೇಳ್ಬೋದು ಅಂತಂದ್ರೆ ಅಪ್ಪ ಸರ್ ಒಂದು ಸರ್ ಫೋನ್ ಮಾಡಿದ್ರು ಹಾಗೆ ಜೇಮ್ಸ್ ಅಲ್ಲಿ ಅದು ಮೋಸ್ಟ್ಲಿ ನನಗೆ ಇಪ್ಪತ್ತೇಳೋ ಇಪ್ಪತ್ತಾರೋ ಇರಬೇಕು ಯಾವುದೋ ಊರ್ಗೆ ಹೋಗ್ತಿದ್ದೆ ಇಪ್ಪತ್ತಾರು ಹಾಂ ಹೌದು ಇಪ್ಪತ್ತಾರು ಶಿವಮೊಗ್ಗ ಹೋಗ್ತಿದ್ದೆ ಫೋನ್ ಮಾಡಿದ್ರು ಅಷ್ಟಕ್ಕೆ ಭರತ್ ಸರ್ಗೆ ನಿಜವ್ ಅವ್ರಿಗೆ ಥ್ಯಾಂಕ್ಸ್ ಹೇಳಿ ಒಪ್ಪಿಸಿ ಎಲ್ಲ ಹೇಳಿ ಇದು ಈ ಥರದ್ದೊಂದು ಇದೇ ಅದೇನೇ ಮಾಡಿ ಚೆನ್ನಾಗಿರುತ್ತೆ ಅಂತ ಅಪ್ಪು ಸರಿ ಈ ಸಿನಿಮಾ ನೋಡಿದ್ದಾರೆ ಅವರ ಆಶೀರ್ವಾದ ನಿಜವ್ಲೂ ಫಸ್ಟ್ ನನಗೆ ಅದೇ ನೋಡಿದ ನೋಡಿ ನನಗೆ ಸರ್ ನನಗೆ ಒಂದು ಚೆನ್ನಾಗಿ ಕನ್ಫ್ಯೂಷನ್ ಆಗಿ ಮಕ್ಕಳ ಸಿನಿಮಾನೋ ದೊಡ್ಡ ದೊಡ್ಡವ್ರ ಎರಡು ಎಲ್ಲ ಮಿಕ್ಸ್ ಚೆನ್ನಾಗಿದೆ ಸರ್ ಇದು ಅಂತಂದರೆ ಆಮೇಲೆ ನನಗೆ ಏನು ನಂದು ಏನು ಹೇಳಿ ಅಂತಂದರು ಶಿಕ್ಷಣದ್ದು ಎಲ್ಲರ ಮಕ್ಕಳೆಲ್ಲ ಕಲಿಬೇಕು ಅದನ್ನು ಬಿಡಿಬಡಿ ಜಗತ್ತನ್ನು ಏನು ಬೇಕಾದ್ರೆ ಕಲಿಬೋದು ಆಸ್ತಿ ಕದಿಬೋದು ಅಂತಸ್ತು ಕದ್ಬಿಡ್ಬೋದು ಬಟ್ಟೆ ಕದಿಬೋದು ವಜ್ರಿಗೆ ಎಲ್ಲ ವಿದ್ಯೆ ಮಾತ್ರ ಯಾರೂ ಕದಿಯೋಕ್ಕಾಗಲ್ಲ ಅದು ನಿಮ್ಮೊಂದಿಗೆ ಸದಾ ಇರಲಿ ಅನ್ನೋ ಒಂದು ಇದೇ ಸರ್ ಮಕ್ಕಳಿಗೊಂದು ನೀವು ಒಂದು ಅವನು ಯಾವುದೋ ಒಂದು ಮುಂದಿರ್ತಾನೆ ಏ ನೀನು ಕಾರ್ ಕೊಡ್ತೀನಿ ಹೀಗೆ ನೀನು ಕಾರ್ ಕೊಡಬೇಕು ಅಂತಂದರೆ ನೀನು ಫಸ್ಟ್ ರ್ಯಾಂಕ್ ಬರಬೇಕು ಅಥವಾ ಇಲ್ಲ ನೀನು ಫಸ್ಟ್ ಬರಬೇಕು ಸ್ಕೂಲ್ಗೆ ಅಂತಂದ್ರೆ ನಾನು ಕಾರ್ ಕೊಡ್ತೀನಿ ಅಂತ ಹೇಳಿ ಅವನಿಗೆ ಮೋಟಿವೇಟ್ ಮಾಡಿ ಕಳಿಸಿರ್ತಾನೆ ಉದ್ದೇಶ ಬೇರೆ ಆಗಿರುತ್ತೆ ನಮ್ಮ ತಾತನ ಕಾಣ್ಲೋ ಕಾಗಲು ಕುಣಿಸ್ಕೊಂಡು ಹೋಗಬೇಕು ಅಂತ ಅದು ಬೇರೆ ಥರ ಆಗುತ್ತೆ ಕುಣ್ಸ್ಕೊಂಡು ಹೋಗ್ತಾನೆ ಅದು ನಾನು ಇಲ್ಲಿ ಹೇಳಲ್ಲ ಹೆಂಗೆ ಕುಣ್ಸ್ಕೊಂಡು ಹೋಗ್ತಾನೆ ಅಂತ ಕಾಗಲು ಕುಣ್ಸ್ಕೊಂಡು ಹೋಗ್ತಾನೆ ನನಗೆ ಮೆರವಣಿಗೆ ಮಾಡಿಸ್ತಾನೆ ಅವನಿಗೆ ತುಂಬ ಚೆನ್ನಾಗಿ ಮೆರವಣಿಗೆ ಮಾಡಿಸ್ತಾನೆ ಅದು ಅದು ಅದನ್ನು ಒಂದು ರೀತಿ ಒಳ್ಳೆ ಮೆರವಣಿಗೆನೇ ಅದು ಆ ಥರದೊಂದು ಮೆರವಣಿಗೆ ಆಗುತ್ತೆ ಎಲ್ಲರಿಗೂ ಅದಂತ ಕಾಡುವಂಥ ಮೆರವಣಿಗೆ ಅದನ್ನ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಪ್ಪು ಸರ್ ಅವಾಗ ಕೇಳಿದಾಗ ಸರಿ ನಾನು ನನಗೆ ಭರತ್ ಅವರು ನನಗೆ ಕಳಿಸ್ಕೊಟ್ರು ಅಂತ ಹೇಳಿ ಭರತ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ತುಂಬಾ ಥ್ಯಾಂಕ್ ಯು ಯಾಕಂದ್ರೆ ಅವ್ರದು ತುಂಬಾ ಇಷ್ಟಪಟ್ಟು ಆಯ್ತು ನಾನು ಅದನ್ನು ಮಾಡ್ತೀನಿ ಅಂದ್ಬಿಟ್ಟು ಐದನೇ ತಾರೀಕು ಡೇಟ್ ಕೊಡ್ತಾರೆ ಇಪ್ಪತ್ತಾರೀಕು ಮಾತಾಡಿ ಇಪ್ಪತ್ತೊಂಬತ್ತಕ್ಕೆ ಹಂಗಾಗುತ್ತೆ ನಾನು ಸರ್ ಐದನೇ ತಾರೀಕು ಆರನೇ ತಾರೀಕು ಮಾಡ್ತೀನಿ ಅಂತ ಮಾಡಿ ಮಾಡಿಸ ನಾನು ಬರ್ತೀನಿ ಅವತ್ತು ತಂದು ಅಂದ್ಕೊಂಡ್ವಿ ಕೊನೆಗೂ ಆ ಸಮುದ್ರ ನಮ್ಮ ಜೊತೆ ಸೇರ್ಲಿಲ್ಲ ಇನ್ನೊಂದು ಅದೇ ಅವ್ರ ಮನೇ ಒಂಥರ ಸಮುದ್ರ ಅಲ್ವಾ ಇನ್ನೊಂದು ಸಮುದ್ರ ರಾಘಣ್ಣವರು ಪಾತ್ರ ಮತ್ತೆ ಚೇಂಜ್ ಮಾಡಿಕೊಂಡ್ರು ಯಾಕಂದರೆ ರಾಘಣ್ಣವ್ರು ಮತ್ತೆ ಬೇರೆ ಥರ ಏನು ಮಾಡಬೇಕು ಅಂತ ಚೇಂಜ್ ಮಾಡಿಕೊಂಡ್ರು ಹೇಳಿದ್ರು ಇನ್ನೊಂದು ಸಮುದ್ರ ಸೇರಿಕೊಂಡ್ರು ಅದು ಶಿವಣ್ಣ ಮಾಡಬೇಕು ಅಂತಿದ್ರು ಯಾವುದಾದ್ರೂ ಈ ನಂಗೆ ಸಮುದ್ರಕ್ಕೆ ಅದು ಸೇರಿಕೊಂಡಿದ್ದು ನಮ್ಗಿನ್ನೂ ಭಾಳ ಖುಷಿ ಆಯಿತು ಸರ್ ನಿಜವಾಗ್ಲೂ ಒಳ್ಳೆ ಪ್ರಯತ್ನ ಮಾಡಿದ್ರಿ ನನಗೆ ದೇವ್ರೇ ಹೇಳ್ತೀನಿ ಕೇಳಿ ಅವ್ರ ಕಥೆಯೊಳ ಮೇಲೆ ಎಂದಿಂತೋಗುತ್ತೋ ಎನ್ನು ತೊಗೋತು ಅಂತ ು ನಾನು ಅವತ್ತೇ ಹೇಳಿದೆ ಪಾಪ ಅವ್ರು ಏನೋ ಬಜೆಟ್ ಒಂದು ಮಾಡ್ತೀವಿ ಅಂತಂದ್ರು ಇದಾಗಲ್ಲ ಈ ಜನಪದಕ್ ಏನಪದ ಅಂತ ಕೂತಿದ್ದೀರ ಅದು ಅಷ್ಟು ಸುಮ್ಮನೆ ನೀವು ಮೊದಲೇ ಸರ್ಕಾರದ ಜಾಸ್ತಿ ಕೆಲಸ ಮಾಡಿದೀರ ದಸರಾಕ್ ಬಂದ್ ಕಲಾವಿದ್ರಲ್ಲ ಹಂಗೆ ಆಗಲ್ಲ ಅಂತ ಅದೇ ಹೇಳಿದೆ ಈ ದಸರಾಗ ಬರ್ತಾರಲ್ಲ ಈ ಜನಪದ ಕಲಾಬಿದ್ರದ್ದು ಆದ್ರದ ಹೋಗ್ ಬಾ ಹೋಗ್ರಿ ಹೋಗ್ರಿ ಬತ್ತಿ ಹೋಗ್ರಿ ಬತ್ತಿ ಅಂತಂದ್ರೆ ಅವ್ರ ಟೀಟಿ ಅಂತಕೊಂಡು ಬಂದ್ ಹೋಗಿರ್ತಾರೆ ಹಂಗಾಗಲ್ಲ ಅಂತಂದ್ರು ಅವರು ಇವರು ಮಾಡ್ಕೊಂಡು ಐದು ಲಕ್ಷ ಜನ ಇರೋ ಜಾಗಕ್ಕೆ ಅದ ಜತ್ತು ಜತ್ತಲ್ಲ ಜತ್ತು ಇವರೇ ಚೆನ್ನಾಗಿದೆ ಮಹಾರಾಷ್ಟ್ರ ಅದು ಸಂಪೂರ್ಣ ಕನ್ನಡಿಗರು ಇರೋಂಥ ಜಾಗ ಕನ್ನಡಿಗರು ದೇವಸ್ಥಾನ ಗುಜರಾತ್ನವರು ಅವರು ಇವರು ಎಲ್ಲ ಅಲ್ಲಿ ಇವ್ರು ನನಗೆ ಈ ಧರ್ಮಾಷ್ಟ್ರ ಮೇಲೆ ಸಿಟ್ಟು ಬಂದ್ಬಿಟ್ಟು ನನಗೆ ಅವು ಯಾಕೆ ಇದು ಫಸ್ಟೇ ಹೋಗ್ತೀವಿ ನಾವು ಅಲ್ಲಿ ಆ ಲೊಕೇಶನ್ಗೆ ರೀಚ್ ಆಗಕ್ಕೆ ನಮ್ಮ ಕೈಲಿ ಆಗ್ತಿಲ್ಲ ಏನ್ ಮಾಡೋದು ನಾನು ಸಂಪತ್ತು ಸಂಪತ್ತು ಇಬ್ಬರು ಕೂತಿದ್ವಿ ಏನ್ ಮಾಡೋದು ಏನ್ ಮಾಡೋದು ಏನ್ ಮಾಡೋದು ಅಂದ್ಕೊಂಡ್ರು ಆಗಲ್ಲ ಸುಮ್ಮನೆ ನೆನ್ಸ್ಬಿಟ್ಟು ಸುಮ್ಮನೆ ಕೂತಿದ್ವಿ ಅತ್ತಾಯ್ತು ಹನ್ನೊಂದಾಯ್ತು ಹನ್ನೇ ಆಯ್ತು ಏನು ಮಾಡೋಣ ಏನ್ ಮಾಡೋಣ ಅಂತ ಏ ಬನ್ನಿ ಬನ್ನಿ ನಡ್ಕೊಂಡೋಗ್ ಬನ್ನಿ ಅಂತ ಹೇಳ ನಾನು ಸಂಪತ್ತು ಒಂದು ಎರಡು ಕಿಲೋಮೀಟ್ರ್ ಬರೀ ಆಯ್ಕೆ ನಡ್ಕೊಂಡು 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 ಬಂದ್ವಿ ಅವರು ನೋಡಿದ ತಕ್ಷಣ ಮಾಸ್ಟ್ರೇ ನಿಮ್ಗೆ ಏನ್ ಮಾಸ್ಟರ್ ಕೂತೀವ ನಿಮ್ಗೆ ಸಿನಿಮಾಗತ್ತಾ ಮಾಸ್ಟ್ರೇ ಅಂತ ಬಟ್ ಅವ್ರು ನಾಲ್ಕು ಮೂರು ದಿವಸ ಅಂತಿದ್ದ ನಾಲ್ಕೈದು ದಿವಸ ಆಯ್ತು ಅದನ್ನ ಆ ಜನರು ಎಂತ ಒಳ್ಳೆ ಜನರು ಸರ್ ಏನಾದ್ರೆ ಕೈ ಮುಗಿಬೇಕು ಸರ್ ಎಲ್ಲ ಉತ್ತರ ಬಿಜಾಪುರದವರು ಸುತ್ತೂ ಬಂದು ನಿಂತ್ಕೊಳ್ಳೋರು ನನ್ನ ಬಂಡಾರಂಚಲ್ ಅವರು ಕೆಟ್ಟದ ನಮಗ್ ಜೋಶ್ ಬರಂಗಿದ್ರೆ ಬಿಡೋಲ್ಲ ಸರ್ ಕೂಗಿಡ ಅದು ಅದೆಲ್ಲ ಹಾಗೆ ನಿಜವಾಗ್ಲೂ ಅವ್ರಿಗೆಲ್ಲಾರ್ಗು ಆ ಬಿಜಾಪುರ ಜತ್ನವ್ರಿಗೆಲ್ಲರಿಗೂ ಕೈ ಮುಗಿಬೇಕು ಮಾಸ್ತರ್ ಗ್ರೇಟ್ ಅವರೊಂದು ಅವರೆಲ್ಲ ಸೇರೋ ಒಂದು ಮೂವತ್ತ್ನಾಲ್ಕು ಜನ ಇದ್ರು ಹಾಗಾಗಿ ಆ ಸಾಂಗ್ನ ಮುಗಿಸ್ಕೊಂಡು ಬಂದ್ವಿ ಇವೆಲ್ಲ ನೋಡಿದ್ರಿ ಇಷ್ಟಪಟ್ಟಿದ್ದೀರಿ ಅಂದ್ಕೊಂಡ್ವಿ ಅಂತ ಕಷ್ಟಪಟ್ಟರು ರಾಜ್ಕುಮಾರ್ ಅವರೇ ಮೊದಲನೇ ಸಿಂಹ ಹೆಸಳ ಸರ್ ನಿಮ್ಮ ಹೆಸರೇ ಐ ಇಸಳುಬೇಡಿ ನೂರಾರು ಪಿಕ್ಚರ್ ಮಾಡಿ ಒಳ್ಳೆಯದಾಗ್ಲಿ ಹಾಂ ಇನ್ನು ಒಂಥರ ಇಡೀ ಕರ್ನಾಟಕವೇ ಸೇರಿದೆ ಮಂಗಳೂರು ಗದಗ ಬಿಜಾಪುರ ಶಿವಮೊಗ್ಗ ಎಲ್ಲ ಸೇರಿದೆ ಆಮೇಲೆ ಮಂಗಳೂರಿಂದ ನೋಡಿ ಅವರು ಮಂಗಳೂರು ಅಂತ ಮಂಗಳೂರೇ ಬಂತು ರಾಮರ ವರಾಹ ರೂಪ ಅಂದ್ಬಿಟ್ಟು ನಮಗೇನು ಕೊನೆ ವರ್ಷದ ಕೊನೆಯಲ್ಲಿ ಒಂದು ಒಳ್ಳೆ ಸೂಚನೆ ಕೊಟ್ಟಿದ್ದಾರೆ ಪ್ರೇಕ್ಷಕರು ಅಭಿಮಾನಿ ದೇವರುಗಳು ಥಿಯೇಟ್ರಿಗೆ ಬಂದಿದ್ದಾರೆ ಹಂಗೆ ಮುಂದೆ ಓ ಟಿ ಟಿ ಅವರು ಮತ್ತೆ ಇಂಥದ್ದಪ್ಪ ಇನ್ನೊಂದು ದೊಡ್ಡ ಡಿಜ್ಜನ್ ಕೈ ಎತ್ಬಿಟ್ಟವ್ರೆ ಕನ್ನಡ ಕಣ್ಣ ಸಿನಿಮಾಗಳಿಗೆ ಯಾಕೆ ಮುಂಚ್ಕೊಂಡು ಕೂತಾರಪ್ಪ ಇನ್ನೂ ಅರ್ಥ ಆಯ್ತಿಲ್ಲ ಒ ಟಿ ಟಿಲಿ ಎಲ್ಲಿ ನೋಡ್ರೆ ಒಳ್ಳೆ ಸಿನಿಮಾ ಬರ್ತಾವೆ ಕ್ಯಾಟ್ ಸಿನಿಮಾ ಸುಮಾ ಬತ್ತ ಬೇಜಾನ್ ಬತ್ತಾವಪ್ಪ ಅವನು ಇದು ಯಾಕೆ ಕನ್ನಡಕ್ಕೆ ಮಾತ್ರ ಮಾರ್ಕ್ ಹಾಕಂ ಗೊತ್ತಾರ ಗೊತ್ತಿಲ್ಲ ಒಂದು ಕೊನೆಗೂ ನಾವೆಲ್ಲನೂ ಹಳೆ ಕಾಲದವ್ರ ಥರ ಪ್ರೇಕ್ಷಕರು ಮುಂದೆನೇ ಬಂದಿದ್ದೀವಿ ಪ್ರೇಕ್ಷಕರೇ ಥಿಯೇಟ್ರಿಗೆ ಬರಬೇಕು ನೀವೇ ನೋಡಬೇಕು ಅಣ್ಣ ನೀವು ಹಿಂದಿರೋರು ಊಟ್ಯೂಬ್ನವರು ಊನಪ್ಪ ನೀವೇನೋ ಮಾಡ್ರಪ್ಪ ಸೋಮ್ ಸುಮ್ಮನೆ ಮಾಡ್ಕೊಂಡೋಗಿ ಸುಮ್ಮನೆ ಆಗ ಬಂದು ಸುಮ್ಮನೆ ನೀವೇ ನೋಡ್ಕೊಂಡು ಸುಮ್ಮನೆ ಬಿಡಿ ಊಟೂಬ್ನವ್ರ ಏನೋ ಮಾಡ್ರಪ್ಪ ನೀವೂ ಮಾಡಿ ತುಂಬ ಕನ್ನಡವಾಗಿ ನಾನು ಓಟು ಬಂದಿದೆ ಇವೂ ಹೇಳಲ್ಲ ನಾನು ಹೂವನೇ ಹೇಳೋದು ಹೂವಾಗ್ರಿ ಅಂತ ಬಂದ್ ಮಾಡಿ ಯಾಕಂದ್ರೆ ಮತ್ತೆ ನಾವು ನಮ್ಗೆ ಓವರ್ಸೀಸ್ ಮಾರ್ಕೆಟ್ ಅಂತ ನಿಮ್ಗೆ ಗೊತ್ತು ನಮ್ಗೆ ಇಲ್ಲ ಅದು ಯಾಕೋ ಗೊತ್ತಿಲ್ಲ ಎಲ್ಲರಿಗೂ ಬಂತು ಮಾರ್ಕೆಟ್ ಇದೇನು ಓ ಟಿ ಟಿ ಬರುತ್ತಲ್ಲ ಬಂತು ನಮ್ಗೆ ಕರ್ನಾಟಕ ಬರುತ್ತೆ ಅಂದ್ರೆ ಹಂಗೆ ನಮ್ಮ ಮೇಲೆ ಅವರು ಕನ್ನಡ ಇಂಡಸ್ಟ್ರಿ ಇಂಡಸ್ಟ್ರಿ ಮೇಲೆ ಇನ್ನು ಇವರು ಮುಂಚ್ಕೊಂಡ್ಬಿಟ್ಟವ್ರ ಯಾರು ಟಿ ವಿ ಅವರು ಮುಂಚ್ಕೊಳ್ಳಿ ನೀವಿದ್ದೀರಲ್ಲ ಅಣ್ಣವರ ಅಭಿಮಾನಿ ದೇವ್ರುಗಳು ಅಂದರು ಈ ದೇವರುಗಳು ಯಾವತ್ತೂ ನ್ಯಾಯ ಮಾಡಲ್ಲ ನ್ಯಾಯದಲ್ಲಿ ನ್ಯಾಯ ಅಂಬೋದು ಗರ್ಗಸವಿದ್ದಂತೆ ಹೋಗುತ್ತಲೂ ಗೊಯ್ಯುವುದು ಬರುತ್ತಲು ಗೊಯ್ಯುದು ಹಂಗಿರ್ತೀರ ಒಳ್ಳೆ ಸಿನಿಮಾ ನೀವು ಕೆಲಸ್ತೀರಿ ಹಂಗೆ ನಿಜವಲ್ ಚೆನ್ನಾಗಿರೋ ಸಿನ್ಮಾಗಳನ್ನ ಎಲ್ಸಿ ಹೌದಲ್ಲ ಬೇರೆ ಬೇರೆ ಸಿನಿಮಾ ಮಾಡಿದ್ದೆ ಅಲ್ಲಿ ಏನೇನೋ ಸ್ಟೆಪ್ಪುಗಳು ಡೊಳ್ಳು ಸರ್ ಅದು ಬೇರೆ ಅದು ವರ್ಷನಲ್ ಡೋಲ್ ಕೊಟ್ಬಿಡವ್ರೆ ನನಗೆ ಮೊದಲೇ ಎಲ್ತ್ರಿ ಪ್ರಾಬ್ಲಮ್ಮು ಪ್ರಾಬ್ಲಮ್ ಹಂಗ ಇಂದ್ ಹಿಂಗೆ ಆಗ್ಬಿಡೋದು ನನಗೆ ತಿರ್ಗಿ ಅದು ಬಿಚ್ಚಿ ರಾಜ್ಕುಮಾರ್ ಮೇಲೆ ಸಿಟ್ಟು ಏ ಯಾರ ಮೇಲೆ ಸಿಟ್ಕೊಂಡು ಕಳ್ಳಿ ಹಂಗೆ ತಿರ್ಗಿ ಅವ್ರ ಮಾಡಿ ಸಮಾಧಾನ ಆಗ್ಬಿಡೋದು ನನಗೆ ಅವ್ರು ತಕ್ಷಣ ಅವ್ನು ಸ್ಟೇ ಹೆಂಗೆ ಮಾಡ್ತೀರಾ ಬಿಡ್ಬೇಕಲ್ಲ ಅವರು ಹಿಂದ್ಗಡೆ ಅವ್ರು ಡ್ಯಾನ್ಸರ್ ಬೇರೆ ಮೂವತ್ತು ಜನಕ್ಕೆ ಹಾಕೊಂಡ್ರೆ ಮೂವತ್ತು ಜನ ಎರಡು ಸರ್ ಮಿಸ್ ಹೊಡಿತಿದೆ ಮಿಸ್ ಹೊಡಿತಿದೆ ಅಂತೆ ನಂಗೆ ಎಲ್ ತ್ರೀ ಎಲ್ ಫ್ರೂ ಮಿಸ್ ಹೊಡಿದ್ಯಪ್ಪ ಅಂತ ನಾನು ಹ್ಞೂ ಆಯ್ತು ಏನೋ ಬಿಡ್ಲಿಲ್ಲ ಮಾಸ್ರು ಎಲ್ಲರಿಗೂ ಮ್ಯೂಸಿಕ್ ಡೈರೆಕ್ಟರ್ ವಾಗೀಶ್ ಅವರೇ ನಂಗೆ ಫಸ್ಟು ತುಂಬ ಮೊದಲೇ ಕೇಳ್ತಾರೆ ಸರ್ ಎಲ್ಲರೂ ಚೆನ್ನಾಗಿ ಒಂಥರ ತುಂಬ ಭಕ್ತಿಯಿಂದ ಇದನ್ನ ಮಾಡಿದ ರಾತ್ರದೊಂದು ಪಾತ್ರ ಆಗ್ಬೋದು ಹಾಕ್ಬೋದು ಬೇರೆ ಭಾಳ ಖುಷಿಯಿಂದ ಹಾಕ್ಬಿಟ್ರಂತೆ ಏನೋ ಗೊತ್ತಿಲ್ಲ ರಗಣನೂ ತುಂಬ ದೊಡ್ಡ ದೊಡ್ಡ ಮಾತುಗಳು ಹೇಳಿದ್ರು ಅವರೇ ನಾನೇ ಇದ್ದೀನಿ ಅಂತಂದ್ರೆ ನಾವೇನು ಮಾಡೋಣ ಇದೀವಲ್ಲ ಅಂತಾರೆ ಅವರೇ ದೊಡ್ಡವರು ಅವ್ರನ್ನ ಎಷ್ಟು ಹೀರೋಗಳನ್ನ ಎಷ್ಟು ಹೀರೋಗಳು ಎಷ್ಟು ಸಿನಿಮಾಗಳು ಉದಾರು ಸಿನಿಮಾ ಮಾಡಿ ರಾಜ್ಕುಮಾರ್ ಅವ್ರು ನಿಮಗೆ ಗೊತ್ತು ಇತಿಹಾಸವನ್ನ ಭಕ್ತಿ ಪಂಥವನ್ನ ರಾಜ್ಕುಮಾರ್ ಅವರು ಕನ್ನಡಕ್ಕೆ ತರದೇ ಇದ್ದಿದ್ರೆ ಜನಕ್ಕೆ ಯಾವುದು ಯಾವ್ದು ಗೊತ್ತಾಗ ಇತಿಹಾಸ ಆಗ್ಬೇಕು ಆಗ್ಬೋದು ಜನಪದ ಆಗ್ಬೋದು ಸಾಮಾಜಿಕ ಸಾಂಸ್ಕೃತಿಕ ಜೀವನ ಶೈಕ್ಷಣಿಕ ಜೀವನ ಯಾವುದು ಗೊತ್ತಾಗ್ತಿರ್ಲಿಲ್ಲ ಅಮನನ ತನವರಿ ಅವರು ನಾನು ಇರ್ಲಿ ಸಿನಿಮಾದಲ್ಲಿ ಇದ್ದೀನಿ ಅಂದ್ರೆ ನಾವು ನಿಜವಾಗ್ಲೂ ನಾವು ಏನ್ ಏನು ಮಾತಾಡ್ತೀವಿ 20 ಕ್ಕೂ ಹೆಚ್ಚು ಮಾತಾಡ್ತೀವಿ ಸಹಕಾರ ಸಹಾನುಭೂತಿ ಕೊಡಿ YouTube ನಮಗ ಮರಿಬೇಡಿ YouTube ಎಲ್ಲರಿಗೂ ಹೆಚ್ಚಿನ ವಿಡಿಯೋಗಳಿಕೆ ಪ್ರತಿಧ್ವನಿ YouTube ಚಾನೆಲ್ Subscribe ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ